ನಮಸ್ತೆ ಎಲ್ಲರಿಗೂ, pallaviamithlifestyle ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಬೆಂಗಳೂರು ಟ್ರಾಫಿಕ್ಕಿಗೆ ಮನೆಗೊಂದು ಟೂ ವೀಲರ್ ಅಂತೂ ಬೇಕೇ ಬೇಕು. ಆ ಟೂ ವೀಲರ್ಗೆ ಸರ್ವಿಸ್ ಅಂತೂ ಮಾಡಿಸ್ಲೇಬೇಕು, ಇಲ್ಲಾಂದರೆ ಮೈಲೇಜ್ ಕೊಡಲ್ಲ. ರಿಪೇರ್ಗೆ ಅಂತ ಗ್ಯಾರೇಜಿಗೆ ಬಿಟ್ಟರೆ 3-4 ದಿನ ಕೈಗೆ ಸಿಗಲ್ಲ, ಎಷ್ಟು ಕಷ್ಟ. ಇದೆಲ್ಲದಕ್ಕೂ ಒಂದೇ ಪರಿಹಾರ, ಅದು spannerdoor hassle free door step two wheeler ಸೇವಾ ಪರಿಹಾರ. ಕೇವಲ ನಾಲ್ಕೈದು ಸ್ಟೆಪ್ ಯೂಸ್ ಮಾಡಿಕೊಂಡು ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ಬುಕ್ಕಿಂಗ್ಸ್ ಮಾಡ್ಬೋದು. ನಿಮ್ಮ ಟೂ ವೀಲರ್ನ ಸರ್ವಿಸ್ ಅಥವಾ ರಿಪೇರ್ ಮುಗಿದ್ಮೇಲೆ ಫ್ರೀ ಡೋರ್ ಸ್ಟೆಪ್ ಡೆಲಿವರಿ. ಇವರು ಟೂ ವೀಲರ್ಸ್ಗೆ ಕ್ವಾಲಿಟಿ ಜೆನ್ಯೂನ್ ಪಾರ್ಟ್ಸ್ ಮತ್ತು ಕ್ವಾಲಿಟಿ ರಿಪೇರ್ನ ನೀಡ್ತಾ ಇದ್ದಾರೆ. ಮತ್ತೊಂದೇನು ಗೊತ್ತಾ? ನಿಮ್ಮ ಎಲ್ಲ ಸರ್ವಿಸ್ಗೆ ಮತ್ತು ಎಲ್ಲ ರಿಪೇರ್ ಪಾರ್ಟ್ಸ್ಗೆ 50 ಡೇಸ್ವರೆಗೂ ವ್ಯಾರಂಟಿ ಕೂಡ ಕೊಡ್ತಾರೆ. ರಸ್ತೆ ಮಧ್ಯೆ ಹೋಗಬೇಕಾದ್ರೆ ಗಾಡಿ ಏನಾದ್ರು ಬ್ರೇಕ್ ಡೌನ್ ಆಯಿತಾ, ಯೋಚನೆನೇ ಮಾಡಬೇಡಿ. Spannerdoor any time road assistance ಮೇಲೆ ನಿಮ್ಮ ನಂಬಿಕೆ ಇಡಿ ಸಾಕು. ನಿಮ್ಮ ಮನೆ ಬಾಗಿಲಿಗೆನೆ ರಿಲಯಬಲ್ ಸರ್ವಿಸಸ್ನ ಸ್ಪ್ಯಾನರ್ ಡೋರ್ ಅವರು ಒದಗಿಸ್ತಾ ಇದ್ದಾರೆ. ಆಲ್ರೆಡಿ 3000ಕ್ಕಿಂತ ಹೆಚ್ಚು ಹ್ಯಾಪಿ ಕಸ್ಟಮರ್ಸು ಸ್ಪ್ಯಾನರ್ ಡೋರ್ನೇ ನಂಬ್ತಾ ಇದ್ದಾರೆ. ಸದ್ಯಕ್ಕೆ ಔಟ್ಲೆಟ್ಗಳು ಅಟ್ಟೂರ್ ಲೇಔಟ್ ಮತ್ತು ಬಾಗ್ಲೂರ್ ಕ್ರಾಸ್, ಯಲಹಂಕ. ಮುಂದಿನ ಡೆಸ್ಟಿನೇಷನ್ ವೈಟ್ ಫೀಲ್ಡ್ ಮತ್ತು ಮಾರತ್ಹಳ್ಳಿ. ಟೂ ವೀಲರ್ ಸರ್ವಿಸಸ್ ಮತ್ತು ರಿಪೇರ್ಗಾಗಿ ಈಗಲೇ ಬುಕ್ ಮಾಡಿ. ಈಗಲೇ ಆ್ಯಪ್ ಸ್ಟೋರ್ ಅಥವಾ ಪ್ಲೇ ಸ್ಟೋರ್ನಲ್ಲಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ ಅಥವಾ QR ಕೋಡ್ನ ಸ್ಕ್ಯಾನ್ ಮಾಡಿ.